ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕೇಳುವ ಕೆಲವೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲಡಾಖ್ನ ರಾಜಧಾನಿ ಲೇನಲ್ಲಿ ಹರಿಯುವ ನದಿ ಯಾವುದು? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಬ್ರಹ್ಮಪುತ್ರ ನದಿ, ಆಪ್ಷನ್ ಸಿ ಸಿಂಧೂ ನದಿ, ಆಪ್ಷನ್ ಡಿ ಯಮುನಾ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಧೂ ಅಥವಾ ಇಂಡಸ್ ನದಿ. ದಕ್ಷಿಣ ಭಾರತದ ಅತಿ ಎತ್ತರವಾದ ಗಿರಿಶಿಖರ ಯಾವುದು? Option A Anaimudi, option B Mullayanagiri, option C Armakonda, option D Madhugiri ಬೆಟ್ಟ. ಸರಿಯಾದ ಉತ್ತರ ಆಪ್ಷನ್ ಎ ಅನೈಮುಡಿ ಅಥವಾ ಅನಾಮುಡಿ. ಇದು ದಕ್ಷಿಣ ಭಾರತದಲ್ಲೇ ಅತಿ ಎತ್ತರವಾದ ಗಿರಿಶಿಖರವಾಗಿದೆ. ಶೀಘ್ರ ಲಿಪಿಯನ್ನು ಕಂಡುಹಿಡಿದವರು ಯಾರು? Option A Sir Isaac Newton, option B Isaac Pitman, option C Alexander Marconi, option D Charles Babbage. ಸರಿಯಾದ ಉತ್ತರ option B Sir Isaac Pitman. ಈ ಕೆಳಗಿನ ಯಾವ ಪಕ್ಷಿಯು ಅತಿ ಆಳವಾದ ನೀರಿನಲ್ಲಿ ಅಲೆಯಬಲ್ಲದು? ಆಪ್ಷನ್ ಎ ಬಾತುಕೋಳಿ, option B flamingo, option C ಕೊಕ್ಕರೆ, ಆಪ್ಷನ್ ಡಿ ಕಿಂಗ್ಫಿಶರ್. ಸರಿಯಾದ ಉತ್ತರ ಆಪ್ಷನ್ ಬಿ ಫ್ಲೆಮಿಂಗೋ. ಇದು ತನ್ನ ಉದ್ದವಾದ ಕಾಲುಗಳ ಸಹಾಯದಿಂದ ಅತಿ ಆಳವಾದ ನೀರಿನಲ್ಲಿ ಅಲೆಯಬಲ್ಲದು. ಮನುಷ್ಯರ ಮೂಳೆಗಳಲ್ಲಿರುವ ನೀರಿನ ಪ್ರಮಾಣವೆಷ್ಟು? ಆಪ್ಷನ್ ಎ ಇಪ್ಪತ್ತೆಂಟು ಪರ್ಸೆಂಟ್, ಆಪ್ಷನ್ ಬಿ ಮೂವತ್ತೊಂದು ಪರ್ಸೆಂಟ್, ಆಪ್ಷನ್ ಸಿ ಅರವತ್ನಾಲ್ಕು ಪರ್ಸೆಂಟ್, ಆಪ್ಷನ್ ಡಿ ನಲವತ್ತೆಂಟು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಮೂವತ್ತೊಂದು ಪರ್ಸೆಂಟ್. ವಿಜಯನಗರ ಸಾಮ್ರಾಜ್ಯದ ಕೊನೆಯ ಪ್ರಸಿದ್ಧ ಅರಸರು ಯಾರು? ಆಪ್ಷನ್ ಎ ಕೃಷ್ಣದೇವರಾಯರು, option B Harihara Bukka, option C Aliya Ramaraya, option D ಎರಡನೇ ವೆಂಕಟರಾಯ. ಸರಿಯಾದ ಉತ್ತರ ಆಪ್ಷನ್ ಸಿ ಅಳಿಯ ರಾಮರಾಯ. ಮಾನವನ ಶರೀರದ ಪ್ರಧಾನ ರಕ್ತನಾಳ ಯಾವುದು? Option A basilic vein, option B femoral veins, option C peroneal artery, option D aorta.
ಸರಿಯಾದ ಉತ್ತರ ಆಪ್ಷನ್ ಡಿ ಅಯೋರ್ಟಾ. ವಿಶ್ವದ ಅತಿ ದೊಡ್ಡ ಸಾಗರ ಯಾವುದು? ಆಪ್ಷನ್ ಎ ಪೆಸಿಫಿಕ್ ಸಾಗರ, ಆಪ್ಷನ್ ಬಿ ಹಿಂದೂ ಮಹಾಸಾಗರ, ಆಪ್ಷನ್ ಸಿ ಅಟ್ಲಾಂಟಿಕ್ ಮಹಾಸಾಗರ, ಆಪ್ಷನ್ ಡಿ ಆರ್ಕ್ಟಿಕ್ ಸಾಗರ. ಸರಿಯಾದ ಉತ್ತರ ಆಪ್ಷನ್ ಎ ಪೆಸಿಫಿಕ್ ಸಾಗರ. ಕಿತ್ತೂರು ಯಾವ ಜಿಲ್ಲೆಯಲ್ಲಿದೆ? Option A Bidar, option B Shivamogga, option C Belagavi, option D Chitradurga. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳಗಾವಿ ಜಿಲ್ಲೆಯಲ್ಲಿದೆ. ಜಿರಳೆಗೆ ಎಷ್ಟು ಮೆದುಳು ಇರುತ್ತದೆ? ಆಪ್ಷನ್ ಎ ಎಂಟು, ಆಪ್ಷನ್ ಬಿ ಒಂದು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಎರಡು. ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಮೆದುಳುಗಳು. ಒಂದು ತಲೆಯ ಭಾಗದಲ್ಲಾದರೆ ಮತ್ತೊಂದು ಹಿಂಭಾಗ ಹೊಟ್ಟೆಯ ಸಮೀಪದಲ್ಲಿರುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.